ಚಿತ್ರದ ನಿರ್ಮಾಪಕರು ಪ್ರಶಾಂತ್ ಕಲ್ಲೂರವರು, ನಿರ್ದೇಶಕರು ಪ್ರತಾಪ್, ಮೂಲ ಇದಕ್ಕೆ ಒಂದು ಶಿಲ್ಪಿ ಅಂತ ಹೇಳ್ಬೋದು. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಗೆ. ಅದು ಇವನು ಸಂತು. ಅದು ಮಾತ್ರ ಬಹಳ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ಪಾಪ ದುಡ್ಡು ಹಾಕಿದ್ದಾರೆ ಪ್ರೊಡ್ಯೂಸರು ಪ್ರತಾಪ್ is directed, but ಅದಕ್ಕೆ ಮೇನ್ ಸ್ಕೆಲಿಟನ್ನ ಯಾವ ಕ್ಯಾರೆಕ್ಟರ್ಸ್ ಹೆಂಗ್ ಬರಬೇಕು ಅಂತ ಅದಕ್ಕೆ ಒಂದು ಆಕಾರ ಕೊಟ್ಟು ಒಂದು ಇದು ಮಾಡಿದ್ದೆ ಸಂತು. ಸೊ ಫಸ್ಟ್ ಕಂಗ್ರ್ಯಾಚುಲೇಷನ್ಸ್ ಸಂತು ನಿನಗೆ. ಓಕೆ, ಆಮೇಲೆ ಇವತ್ತು ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರು, ಮಿತ್ರರು, ಸಹೋದರರೆಲ್ಲರೂ, ಆ, ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲರೂ ಬಂದಿದ್ರ. ಸಿನಿಮಾ ಹೀರೋ ಇದ್ದಾನೆ ರಕ್ಷಿತ್, ಹೀರೋಯಿನ್ ಸಂಜನಾ, ಎಲ್ಲ ಕಲಾವಿದರು, ಆ, ಮತ್ತೆ ಎಲ್ಲರೂ ಆ, ಇವತ್ತು ಕಂಗ್ರ್ಯಾಚುಲೇಷನ್ಸ್ ಬ್ರದರ್. ಸಿನಿಮಾ ಈ ಒಂದು ಟ್ವೆಂಟಿ ಫೈವ್ ಡೇಸ್ ಏನು ಸೆಲೆಬ್ರೇಷನ್ ಒಂದು ಈವೆಂಟ್ ಮಾಡ್ತಾ ಇದ್ದಾರೆ. ಇದು ಆಕ್ಚುಲಿ ನಾನು ಹಿಂದೆ ನಾನು ಇದೇ ಆ, ಒಂದು ಸಿನಿಮಾ, ನಾನು ಒಂದು ರುದ್ರಾವತಾರ ಅಂತ ಒಂದು ಸಿನಿಮಾಗೆ ಇಲ್ಲಿಗೆ ಆ, ಬಂದಿದ್ದೆ. ಮೋಷನ್ ಪೋಸ್ಟರ್ ಲಾಂಚಿಂಗ್ ಇದಕ್ಕೆ ಬಂದಿದ್ದೆ. ಅದು ನಮ್ಮ ವಾಸುವರ ಕೇಳಿದ್ರು ನನಗೆ, ಸರ್, ಕಂಗ್ರ್ಯಾಚುಲೇಷನ್ಸ್ ಬ್ರದರ್, ಸಿನಿಮಾ ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ, ನೀವು ಮಾಡಿದ್ರೆ ಚೆನ್ನಾಗಿದೆ, ಒಂಥರ ಸೆಂಟಿಮೆಂಟ್ ಕ್ಯಾರೆಕ್ಟರ್, ಕಣ್ಣು ನೀರು ಬರ್ಸುತ್ತೆ ನಿಮ್ಮ ಪಾತ್ರ ಅಂತ ಎಲ್ಲ ಆಗಿದೆ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ನೋಡಿಲ್ಲ ಸರ್ ವಾಸು ಅವರೇ ಅಂತ. ಯಾಕಂದ್ರೆ ನಿರ್ಮಾಪಕರು ತೋರಿಸಿಲ್ಲ, ನಿರ್ದೇಶಕರು ತೋರಿಸಿಲ್ಲ ನನಗೆ, ಸಂತರು ತೋರಿಸಿಲ್ಲ, ಇವರು ಒಂದು ಫೋನ್ ಮಾಡಿ ಕರೆದಿಲ್ಲ ನನಗೆ. ಇದು ನಾನು ಇರೋ ಇರೋ ವಿಷಯ ಹೇಳ್ತೀನಿ, ಬಟ್ ಅದು ನನಗೆ ಬೇಜಾರಿಲ್ಲ ಬಿಡು. ನಾನು ಒಟ್ಟಿನಲ್ಲಿ ನನಗೇನಂತ ಹೇಳಿದ್ರೆ, ನಾನು ಹೇಳಿದೆ, ನಾನೇನು ಫೋನ್ ಮಾಡಿದಾಗ ಹೇಳಿದೆ ನಾನು, ಆ, ಇಲ್ಲ ಸರ್, ಈ ಥರ ಬರಬೇಕು, ಒಂದಷ್ಟು ಜನ ಎಲ್ಲ ಆರ್ಟಿಸ್ಟ್ಗಳಿಗೆ ಮತ್ತು ಟೆಕ್ನಿಷಿಯನ್ಸ್ಗೆಲ್ಲ ಸ್ವಲ್ಪ ನೀವೊಂದು ಇದನ್ನ ಕೊಡಬೇಕಾಗುತ್ತೆ, ಒಂದು ನೆನಪಿನ ಕಾಣಿಕೆನ ಹಾಗೆ ಅಂತ ಹೇಳಿದೆ. ಅಯ್ಯೋ ಮಗ, ನಾನು ಆರ್ಟಿಸ್ಟ್ ಕಣ, ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ, ನನ್ನ ನನ್ನೇ ಬಿಟ್ಬಿಟ್ಟಲ್ಲ ನೀನು, ಗೆಸ್ಟ್ ಕರೀತಾ ಇದೆಯಾ ನಾನು ಅಂತ ಹೇಳಿದೆ. ಸೊ ಹೀಗಾಗಿ ನಾನು ಇಲ್ಲ ಸರ್, ನೀವು ಖಂಡಿತ ಇದೆ ಹಾಗೆ ಅಂತ ಹೇಳಿದೆ. ನಾನು ಹೇಳಿದೆ, ಯಾವತ್ತಿದ್ರು ಸಂತ, don't worry, you are my brother ಇದ್ದಂಗೆ, ಹಂಡ್ರೆಡ್ ಪರ್ಸೆಂಟ್ ಅಂದೆ. ನೀನು ಕರೆದಿದ್ರೆ ಅಟ್ಲೀಸ್ಟ್ ನಾನು ಬರ್ತೀನಿ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದೆ. ಬಟ್ ಒಂದೇ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಮಾಧ್ಯಮದ ಸ್ನೇಹಿತರ ಮುಖಾಂತರ. ಸುಮಾರು ಕಡೆ ನಾನು ಹೇಳಿದ್ದೀನಿ, ಇಲ್ಲೂ ಇದೇ ವೇದಿಕೆ ಮೇಲೆ ಹೇಳಿದ್ದೀನಿ ನಾನು. ಇವತ್ತೇನು ಟ್ವೆಂಟಿ ಫೈವ್ ಡೇಸ್ ಅನ್ನ ಈ ಸೆಲೆಬ್ರೇಷನ್ ಮಾಡ್ತಾ ಇದೀವಿ, ಇದು ಬಹಳ ದೊಡ್ಡ ಅಚೀವ್ಮೆಂಟ್ ತರ ಕಾಣ್ತಾ ಇದೆ ಇವತ್ತಿನ ದಿವಸಗಳು ನಮಗೆ. ಇದೇ ಯಾವುದು ಈ ಪ್ರಸನ್ನ ಥಿಯೇಟರ್, ಪ್ರಮೋದ್ ಥಿಯೇಟರ್ಗಳಲ್ಲಿ ಸಿಂಗಲ್ ಸ್ಕ್ರೀನ್ ಇದ್ದಾಗ ಟ್ವೆಂಟಿ ಫೈವ್ ವೀಕ್ಸ್ ಹೋಗಿದೆ ಸಿನಿಮಾಗಳು. ಇವತ್ತು ನಾವು we are seeing twenty five days celebration ನಾವು ಮಾಡ್ತಾ ಇದ್ದೀವಿ. ಬಟ್ ಬಿಡಿ, ಯಾಕಂದ್ರೆ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಮತ್ತೆ ಇನ್ನೊಂದು ಇವತ್ತು ರೇಟ್ ಆಫ್ ಅಡ್ಮಿಷನ್ ಆಗಲಿ ಮತ್ತೊಂದಾಗಲಿ ಎಲ್ಲ ಈಗ ಅಡ್ವಾನ್ಸ್ ಇದೆ, ನಾವು ಏನು ಮಾಡೋಕ್ಕಾಗಲ್ಲ. ಬಟ್ ಇರೋದ್ರಲ್ಲಿ ನಾವು ಗೆಲ್ತೀವಲ್ಲ. ಈ ನಿರ್ಮಾಪಕರು ಹೇಳಿದ್ರು, ನಾನು ಹಾಕಿದ ದುಡ್ಡು, ನಾನು ಬಂಡವಾಳ ನಾನು ಹಾಕಿದ್ನಲ್ಲ, ನಾನು ವಾಪಸ್ ಬಂದಿದೆಯಲ್ಲ, ಅದೇ ನನ್ನ ದೊಡ್ಡ ಅಚೀವ್ಮೆಂಟ್ ಅಂತ ಹೇಳಿದೆ. So very great of producer. ಯಾಕಂದ್ರೆ ಇವತ್ತು ಆ ರೇಂಜ್ ಇದೆ. ಯಾಕಂದ್ರೆ ಇದು ಅಷ್ಟು ಬಂದಿದ್ದಕ್ಕೆ ಇನ್ನೊಂದಷ್ಟು ಹಲವಾರು ಚಿತ್ರಗಳು ಮಾಡೋದಕ್ಕೆ ಅವರೊಂದು ಧೈರ್ಯ ಬರುತ್ತೆ. ಇನ್ನೊಂದು ಇವತ್ತು ಅದು ಎಷ್ಟು ಬಡ್ಜೆಟ್ ಆಗಿದೆ, ಒಂದು ಎರಡು ಕೋಟಿ ಆಗಿದೆ, ಮೂರು ಕೋಟಿ ಆಗಿದೆ, whatever it might be, ಆಗಲಿ ಇನ್ನೂ ಒಂದು ಕೋಟಿ ಜಾಸ್ತಿ ಆಗಲಿ, ಇನ್ನೂ ಒಳ್ಳೆ ಪಿಕ್ಚರ್ ಮಾಡೋಣ ಅಂತ ಆ ಒಂದು ಧೈರ್ಯ ಬರುತ್ತೆ ಅವ್ರಿಗೆ, ಎಂಟೈರ್ ಟೀಮಿಗೆ ಬರುತ್ತೆ. ಆ ಡೈರೆಕ್ಷನ್ ಟೀಮ್ ಆಗಲಿ ಅಥವಾ ರೈಟರ್ ಅಂತ ನಮ್ಮ ಸಂತೂಗಾಗಲಿ ಎಲ್ರಿಗೂ ಬರುತ್ತೆ. ಸೊ ಇಂಥ ಒಂದು ಬೆಳವಣಿಗೆ ನಾವು ನೋಡ್ತಾ ಇದೀವಿ. ಯಾಕಂದ್ರೆ ನಾವೇ ಇದರಲ್ಲೇ ಮಾಡಿದೀವಿ, ಕೃಷ್ಣ ಪ್ರಣಯ ಸಖಿ ಬಂದು ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನ್ ಮಾಡಿದ್ವಿ ನಾವು.
ಮೇನ್ ಪ್ರಸನ್ನ ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ಬಂದಿದ್ರು ಅನ್ಸುತ್ತೆ ಎಲ್ಲರೂ, ಕರೆಕ್ಟ್ ಅಲ್ಲ ಹೊಸವ್ರೆ? ಸೊ ಹೇಳ್ದೆ ನಾನು, ಇದೇ ಹೇಳ್ದೆ ನಾನು, ವಾಟ್ ಏನು ಟ್ವೆಂಟಿ ಫೈವ್ ಡೇಸ್ ಎಲ್ಲಿದೆ, ಟ್ವೆಂಟಿ ಫೈವ್ ವೀಕ್ಸ್ ಎಲ್ಲೋಯ್ತು? ಆಮೇಲೆ ಫಿಫ್ಟಿ ಡೇಸ್ ಬಂದು ಮೈಸೂರು ಥಿಯೇಟ್ರಲ್ಲಿ ಮಾಡಿದ್ವಿ. So it has happened. So number of days we are counting. So this itself is a very great achievement ಆಗಿದೆ ಇವತ್ತು. Because ಇವತ್ತೆಲ್ಲ ಡಿಜಿಟಲೈಸ್ಡ್ ಆಗಿ ಇದು ಆಗಿರೋದ್ರಿಂದ. ಅಂಡ್ ನಾನು ಹೇಳಿದೆ, ಅದು ಕೂಡ ಹೇಳಿದೆ ನಾನು, ಪ್ಯಾನ್ ಇಂಡಿಯಾ ಓಕೆ ಅವತ್ತು ಹೇಳಿದ್ದೀನಿ, ಇವತ್ತು ನಾನು ಹೇಳ್ತೇನೆ. ನನಗೆ ಪ್ಯಾನ್ ಇಂಡಿಯಾ ಸಿನಿಮಾ ಬಗ್ಗೆ ನನಗೆ ಯಾವುದೇ ಬೇಸರ ಆಗಲಿ ಯಾವುದೂ ಇಲ್ಲ. ನನಗೆ ಸಕ್ಸಸ್ ರೇಟ್ ಎಲ್ಲೋ ಒಂದೋ ಎರಡೋ ನಾವು ನೋಡ್ತಾ ಇದೀವಿ ಅಷ್ಟೇ. ಬಟ್ ಫ್ಲಾಪ್ ಆಗಿರೋ ಲೆಕ್ಕ ತಗೊಳ್ಳಿ, not only in Kannada, ತೆಲುಗುನಲ್ಲಿ ತಗೊಳ್ಳಿ, ತಮಿಳಲ್ಲಿ ತಗೊಳ್ಳಿ, ಹಿಂದಿನಲ್ಲಿ ತಗೊಳ್ಳಿ, ನೀವು ದೊಡ್ಡ ದೊಡ್ಡ ಸ್ಟಾರ್ ಇರೋಂಥ ಸಿನಿಮಾಗಳು ಇವತ್ತು ಹೋಗಿಲ್ಲ ಪ್ಯಾನ್ ಇಂಡಿಯಾ ಅಂತ ಹೇಳಿದೆ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ ಸರ್ ಅಂತಾನೆ ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿ ಕೇಳೋದಷ್ಟೇ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ. ಈಗ congratulations brother, is a content oriented movie. Movie Su from So ಅಂತ ಹಿರಿಯ ವೇದಿಕೆ ಮೇಲೆ ಹೇಳಿದೆ ನಾನು. That's also in content oriented, ಒಂದು ಎಂಟರ್ಟೈನ್ಮೆಂಟ್, ಎಲ್ಲರೂ ನೋಡುವಂತ ಇದನ್ನ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯತ್ನದಲ್ಲಿ ಬರ್ಬೇಕು. ಥಿಯೇಟರ್ನಲ್ಲಿ ಅಥವಾ ಮತ್ತೊಂದಾಗ್ಲಿ ಎಲ್ಲೋ ಒಂದ್ ಕಡೆ ಬ್ಯಾಲೆನ್ಸ್ ಆಗುತ್ತೆ, ಓ ಟಿ ಟಿನಲ್ಲಿ ಇದಾಗುತ್ತೆ. ಸೊ ಜನಗಳಿಗೆ ಏನ್ ಬೇಕು ಇವತ್ತು? They want some entertainment, they want some ಒಂದು ಆ, ಒಂದು ಒಂದು ಮೆಸೇಜು ಏನೋ ಸಿಗ್ತಾ ಇದೆ ಅನ್ನೋದು ಬೇಕು. ಹಾಗಂತ ನಾನು ಪ್ಯಾನ್ ಇಂಡಿಯಾ ಮಾಡಬೇಡಿ ಅಂತ ಹೇಳಲ್ಲ, ಅವ್ರ ಇಷ್ಟ, ಅವ್ರು ಮಾಡಲಿ, ಸಂತೋಷ, ಪ್ಯಾನ್ ಇಂಡಿಯಾನು ಮಾಡಲಿ, ಅದು ಸಕ್ಸಸ್ ಆಗಲಿ. ಬಟ್ you can't expect ಎಲ್ಲ ಪಿಕ್ಚರ್ ಪ್ಯಾನ್ ಇಂಡಿಯಾ ಅಂತ ಹೇಳಿ ಆಗಲ್ಲ. ನೀರ್ ಕರ್ತ. ಸೊ ಹೀಗಾಗಿ ಆ, ಇವತ್ತು ಕನ್ನಡ ಸಿನಿಮಾ ಇವತ್ತು ಆಲ್ಮೋಸ್ಟ್ we are ಇಷ್ಟು ವರ್ಷಗಳಲ್ಲಿ ಒಂದು ಕೆಲವೇ ದಿನ ಅಷ್ಟೇ, we are entering to the new year two thousand twenty six. Hope twenty ಫೈವ್ನಲ್ಲಿ ನಾವು ಎಷ್ಟು ನಾವು ಕನ್ನಡ ಸಿನಿಮಾ ಸಕ್ಸಸ್ ನೋಡಿದೀವೋ, ಎಷ್ಟು ಆವ್ರೇಜ್ ಹೋಗಿದೆಯೋ, ಎಷ್ಟು ಪಾಪ ಸಿನಿಮಾಗಳು ಆ ಒಂದು ನೆಲ ಕಚ್ಚಿದೆಯೋ, ಸೊ ಇದನ್ನೆಲ್ಲ ನಾವು ಮನವರಿಕೆ ಮಾಡ್ಕೊಂಡು ಟ್ವೆಂಟಿ ಸಿಕ್ಸ್ ಅಲ್ಲಾದ್ರು, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಾದ್ರು ನಾವು ಎಂಟೈರ್ ಇಂಡಸ್ಟ್ರಿ ನಾವೆಲ್ಲ ಒಂದು ಅಂತ ತಿಳ್ಕೊಂಡು ಎಲ್ಲರೂ ಒಂದು we have to share the ಫೀಲಿಂಗ್ಸ್ನ. ಒಂದು ಪಿಕ್ಚರ್ ಇನ್ನೊಂದು ಪಿಕ್ಚರ್ ಒಂದು ಒಂದು ಕತೆ ಡಿಸ್ಕಷನ್ ಆಗಲಿ, ಒಂದು ಇದಕ್ಕಾಗಲಿ, ಒಂದು ಒಪಿನಿಯನ್ ತಗೊಳ್ಳೋದಾಗಲಿ, ಒಂದು ಡೆವಲಪ್ಮೆಂಟ್ ಆಫ್ the ಪ್ರಾಜೆಕ್ಟ್ಗೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡಬೇಕು. Then only we can see a success. ಒಂದು ಮನುಷ್ಯನಿಂದ, ಒಬ್ಬ ವ್ಯಕ್ತಿಯಿಂದ ಸಕ್ಸಸ್ ನೋಡೋಕೆ ಸಾಧ್ಯ ಇಲ್ಲ. It's only a team work. ಅದೊಬ್ಬ ಸಣ್ಣ ಒಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ಬೋದು ಅಥವಾ ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಎನಿಬಡಿ, ಲೈಟ್ ಮ್ಯಾನ್ ಆಗಿರ್ಬೋದು, ಲೈಟಿಂಗ್ ಅದು ಕೂಡ ಒಂದು ಕಾರಣ ಆಗುತ್ತೆ. ನಾನು ಹೇಳ್ತೀನಿ, ಇನ್ಕ್ಲೂಡಿಂಗ್ ಕಾಸ್ಟ್ಯೂಮ್ಸ್ ಕೂಡ ಸಿನಿಮಾದಲ್ಲಿ ಕಾಸ್ಟ್ಯೂಮ್ಸ್ ಕೂಡ that that it self ಅದಕ್ಕೆ ಅದರದೇ ಆದ ಒಂದು ರೋಲ್ ಇರುತ್ತೆ ಆ ಕ್ಯಾರೆಕ್ಟರ್ಗೆ. ಸೊ that it self ಅದಕ್ಕೊಂದು ಅದಕ್ಕೊಂದು ಅದಕ್ಕೆ ನಾವು ಕೊಡ್ಲೇಬೇಕು ಆ ಬೆಲೆನ ಕಾಸ್ಟ್ಯೂಮ್ಸ್ಗೂ. ಹೀಗಾಗಿ ನಾವು ಎಲ್ಲ ಒಗ್ಗಟ್ಟಾಗಿ ಇದು ಮಾಡಿದ್ರೆ ಮಾತ್ರ ಒಂದು ಸಕ್ಸಸ್ ನಾವು ನೋಡೋಕೆ ಸಾಧ್ಯ. And anyway, one second Santu, thank you. Prashanth ಅವರ ಕಲ್ಲೂರ್, ಪ್ರತಾಪ್, thank you. ನಿಮಗೂ ಗುಡ್ ಲಕ್ ಅಪ್ಪ. ಓಕೆ.